ನಮ್ಮ ಕೊಪ್ಪಳದ ಗವಿಮಠದ ರೀ ಅಜ್ಜರ್ ಈಗ ಒಂದು 6-7 ವರ್ಷ ನಡೆದಾಡುವ ದೇವ್ರು.
ಹ್ಞೂ ರೀ. ಹ್ಞೂ ರೀ. ನಮ್ಮ ನಡೆದಾಡುವ ದೇವರು ನಮ್ಮ ಕೊಪ್ಪ. ಹ್ಞೂ.
ಆ 6-7 ವರ್ಷದಿಂದ ಅವರು ಒಂದು ಬಾಳೆ ಹಾಕಿದ್ರು.
ಹ್ಞೂ.
ಬಾಳೆ ಹಾಕಿದ್ರೆ ಅದು ಗೊನೆ ಹಾಕೋ ಟೈಮಿಗೆ ಬೋರ್ ನೀರು ಸಣ್ಣ ಆಗ್ಬಿಟ್ಟವ್ರು.
ಹ್ಞೂ.
ಸಣ್ಣಾಗಿಂದೆ ಅವರು ಖಾತ್ರಿಕಿ ಸುಭಾಸಪ್ಪ ಅಂತೇಳಂದ ಕುರುಬ್ರಿ.
ಹ್ಞೂ. ಹ್ಞೂ.
ಅವರು ನಮ್ಗೆ ದೋಸ್ತರು ಅಗ್ದಿ ಕೇವಲ ನಮಗೆ ಅಲ್ಲಿ ಗಾಡಿ ಒಯ್ದ ನಾವು ಪಾಯಿಂಟ್ ಮಾಡಿ ಬೋರ್ ಹಾಕ್ತಿದ್ವಿ ಜಾಸ್ತಿ ಅವ್ರಾಗಿದ್ವಿ ನಾವು ಒಂದು 2-3 ವರ್ಷ.
ಹ್ಞೂ. ಹ್ಞೂ.
ಅವ್ರಿಗೆ ಪಕ್ಕ ಆಗ್ಬಿಟ್ಟಿತ್ತಲ್ಲ. ಅಜ್ಜರ ಇಲ್ಲಿ ನಮ್ಮ ಸ್ವಾಮಿಯವ್ರು ಅದಾರ, ಅವ್ರನ್ನ ಕರ್ಕೊಂಬರ್ತೀವಿ ನೋಡೋಣ ಅಂತ.
ಹ್ಞೂ.
ಯಾರು ಅವ್ರು ಅನ್ಕೊಂಡೆ ಶಿವಯ್ಯ. ಶಿವಯ್ಯ ಅಂದ ತಕ್ಷಣ ಏ ಇಲ್ಲ ನಮ್ಮ ಮಠದ ಹುಡುಗ, ಫೋನ್ ಮಾಡಿಬಿಡ ತಡಿ ಬರ್ತಾನೆ, ಫೋನ್ ಮಾಡಿ ನೋಡು.
ಹ್ಞೂ.
ಫೋನ್ ಮಾಡಿದ್ರೆ ಹಿಂಗೆ ಗೌರ್ಮೆಂಟ್ ತಕ್ಕ ಬಂದ್ಬಿಡ್ರಿ ನೀವು, ಹಿಂಗೆ ಪಾಯಿಂಟ್ ನೋಡೋದು ಅಜ್ಜರು ಅಂತ.
ಹ್ಞೂ.
ಈ ಅಜ್ಜರ್ ತಗ ಹೋಮರ ಅನ್ನೋದ್ರಾಗನ ಇಲ್ರಿ ಇಲ್ಲಿ ಅಜ್ಜಾರ್ ಮಾತಾಡ್ತಾರ ನೋಡ ಅಂತಂದ್ರೆ ಅವ್ರು ಇಲ್ಲ ನಾ ಬರ್ತೀನಿ ಅಜ್ಜರ್ ಕೂಟ ಮಾತಾಡ್ಸ್ಬಿಡ್ ಬೇಡ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಹಂಗೆ ಹೋದ್ವಿ ಸೀದಾ ಮಠ ತಕ್ಕ ಹೋದ್ರಾಗ ಹೋದ್ವಿ, ಬಾಳೆ ತೋಟದ ಹೋಗಿ ನೋಡಿದ್ವಿ.
ಹ್ಞೂ.
ಒಂದೇ ಸೈಡ್ ಒಂದೇ ಬದುವಿನಾಗನ ನಾವು 4 ಪಾಯಿಂಟ್ ಮಾಡಿದ್ವಿ.
ಹ್ಞೂ.
4 ಪಾಯಿಂಟ್ ಮಾಡಿ ಹಾಕ್ಸಿದ್ವಿ.
ಹ್ಞೂ.
ಫಸ್ಟ್ ಟೈಮ್ 2.5 ಸಿಕ್ತು.
ಓ, ಒಂದನೇ ಪಾಯಿಂಟ್ ಹ್ಞೂ.
ಆಮೇಲೆ ನೆಕ್ಸ್ಟ್ ಪಾಯಿಂಟ್ 2.5 ಸಿಕ್ತು. ಅಷ್ಟ್ರೊಳಗನ ಅವರೆಲ್ಲ 6 ಬೋರ್ ಹಾಕ್ಸಿದ್ರಿ. ಅಲ್ಲಿ ಮೆಗ್ಗಾರ್ ಜೂಲಿಸ್ಟರ್ ಕಲ್ಸಿದ್ರು, ಎಲ್ಲ ದೂರ ದೂರ್ಲಾರ ಬಂದಿದ್ರು.
ಅವೆಲ್ಲ ನೀರಿಲ್ಲ. ಹ್ಞೂ.
ಒಂದು ಆಂಧ್ರದರ ತಮಿಳ್ನಾಡಿನವ್ರ ಒಬ್ರು ಬಂದ್ರು, ಆಮೇಲೆ ಇಲ್ಲಿ ನಮ್ಮ ಬೆಂಗಳೂರವ್ರು ಒಬ್ರು ಬಂದು ನೋಡಿದ್ರಂತೆ.
ಹ್ಞೂ.
ಅವು ಎರಡು ಒಂದೊಂದು ಇಂಚ್ ನೀರು ಕಿತ್ತಿದ್ವು. ಒಂದ್ ಇಂಚ್ ಒಂದ್ ಕಿತ್ತಿತ್ತು, ಒಂದ್ ಇಲ್ಲ ಏನಿಲ್ಲ.
ಹ್ಞೂ. ಹ್ಞೂ.
ಒಂದ್ 400 ಅಡಿ ಹೊಡ್ಸ್ಯಾರ, ಒಂದ್ 300 ಅಡಿ ಹೊಡ್ಸ್ಯಾರ, ನೀರಾಗಿದ್ದಿಲ್ಲ.
ಹ್ಞೂ.
ನೆಕ್ಸ್ಟ್ ಅವ್ರು ಹಂಗಾದ್ಮೇಲೆ ಫೋನ್ ಮಾಡ್ಯಾರ್ರಿ.
ಹ್ಞೂ.
ಫೋನ್ ಮಾಡ್ಯಾರ, ಮಾಡಿಂದೆ ನಾನು ಹೋಗಿ ನೋಡಿದ್ರಿ, ಒಂದು ನೀರು ದೊಡ್ಡ ನೀರು ಆತು, ಒಂದ್ 2.5 ಆತು. 2.5 ಆಗಿಂದ ಮತ್ತೆ ಒಂದು ನೋಡ್ರಿ ಅಂತ ಅದು ಒಂದು ಹಾಕ್ಸಿದ್ರು 3 ಇಂಚ್ ಆತು.
ಹ್ಞೂ.
ಏ ಇವತ್ತು ಹಾಕ್ಸಿಬಿಡ್ರಿ, ಇನ್ನೂ 2 ಹಾಕ್ಸಿಬಿಡ್ರಿ, ಹೊಲದ ಭಾಳ ಐತಿ.
ಓ, ಒಂದನೇ ಪಾಯಿಂಟ್ 2.5 ಇಂಚ್, ಎರಡನೇ ಪಾಯಿಂಟ್ 3 ಇಂಚ್.
ಹಾಂ 3 ಇಂಚು ಮತ್ತೊಂದು ಹಾಕ್ಸಿದ್ರಿ, ಮತ್ತದು 2.5 ಆತ್ರಿ.
ಹ್ಞೂ. ಹಾಂ.
ಒಂದು ಇನ್ನೊಂದು 4-5 ಹಾಕಿ ಬಿಡು ಅಂತ ಅಂದ್ರಿ ಅವ್ರು.
ಹ್ಞೂ.
ಇನ್ನೊಂದು ಹೋದ್ವಿ, ಅದು ನೋಡ್ರಿ ಅದು ಬೋರ್ಡರ್ಸ್ ಬರ್ತೈತೇನ್ರಿ ಅಂತದ ಅಂದ್ ನಾನು.
ಹ್ಞೂ.
ಅವ್ನು ಸ್ವಲ್ಪ ಭಾಳ ತೋರ್ಸಕತ್ರಿ ಅಡಲ್ಲ, ಇದು ಬೋರ್ಡರ್ಸ್ ಬರ್ತೇನ್ರಿ ಅಂತಂದು.
ಹ್ಞೂ. ಹ್ಞೂ.
ಬೋರ್ಡರ್ಸ್ ಬರ್ತಾನ ಅನ್ನೋದ್ರಾಗ ನಾ ಎಲ್ಲ ಹಾಕ್ರಿ ಅಂತಂದು ದುಡ್ಡು ನೀರು ಬಿತ್ರಿ ಅದು.
ಓ.
3ಕ್ಕೆ ಇಳಿಸಿದ್ವಿ ನಾವು.
ಹ್ಞೂ.
ಒಂದು 2 ದಿವ್ಸ ಇದ್ವಿ ಅಲ್ಲಿ, ಒಂದೂವರೆ ದಿವ್ಸ ಇದ್ವಿ ಅಲ್ಲಿ.
ಹ್ಞೂ.
ಒಂದೂವರೆ ದಿವ್ಸ ಇದ್ದು ಏನ್ ಮಾಡಿದ್ವಿ ಅಂದ್ರೆ ಮೋಟ್ರ್ ಇಳಿಸಿ ನೀರು ಹೋಗಿಸಿ ಬಂದಿವಿ.
ಓ, ವರ್ಷ
ಅಜ್ಜರ್ ತೋಟ ನಮ್ಗೆ ಈಗ ಇದನ್ನ ನೋಡಕತ್ತೆ ಈಗ ಒಂದು 30 ವರ್ಷ ಆತ್ರಿ.
30 ವರ್ಷ ಆಯ್ತು ರೀ.
ಆಯ್ತು,
ನಮಸ್ತೆ, ಅಗ್ರಿಬ್ರಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅನ್ಕುಂಡಿ ಗ್ರಾಮದಲ್ಲಿದ್ದೀನಿ. ಇಲ್ಲೊಬ್ರು ರೈತರು ತಾವು ಅದೊಂದು ಬೈಬಾರ್ತ್ ಅಂತಾನೆ ಹೇಳ್ಬೋದು. ಅವರು ತಾವೇ ಈ ನೀರು ಕಂಡಿಡುವ ಒಂದು ವಿಧಾನ ಅವ್ರು ಕಂಡಿಡ್ಕೊಂಡ್ರೆ ಅದು ಹೆಂಗಂದ್ರೆ ತೆಂಗಿನಕಾಯಿ ಮುಖಾಂತರ. ಅವರು ಯಾವ ಥರ ಅದನ್ನ ತೆಂಗಿನಕಾಯಿ ಮುಖಾಂತರ ನೀರಿನ ಜಲ ಕಂಡಿಡ್ತಾರ, ಜೊತೆಗೆ ಅವರು ಎಷ್ಟು ವರ್ಷದಿಂದ ಮಾಡಕತ್ತಾರ, ಆಮೇಲೆ ಎಷ್ಟು ಏರಿಯಾ ಕಡೆ ಹೋಗ್ಯಾರ, ಆಮೇಲೆ ಅವ್ರ ಒಂದು ಯಶೋಗಾಥೆನೇ ಐತೆ, ಅವ್ರ ಜೊತೆ ಮಾತಾಡ್ಕೊಂತ. ಸರ್ ನಮಸ್ಕಾರ, ನಿಮ್ಮ ಹೆಸರು, ನಿಮ್ಮ ಹೆಸರು, ಆಮೇಲೆ ನೀವು ತೆಂಗಿನಕಾಯಿದು ಎಲ್ಲ ವಿಷಯ ಹೇಳ್ಬೇಕ್ರಿ ಅನ್ಕೊಂಟ್ರಿ.
ನಮಸ್ಕಾರ. ನನ್ನ ಹೆಸರು ಶಿವಯ್ಯ ಸಾರಂಗಮಠ ಅನ್ಕುಂಟಿ ಅಂತ ರೀ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ.
ಏನಾದ್ರು ನಿಮ್ಗೆ ಹುಡ್ಕೊಂಬರ್ಬೇಕಂದ್ರೆ ನಿಮ್ಮ ಇದಕ್ಕೆ ಅನ್ಕುಂಟಿಗೆ ಬಂದ್ರೆ ನೀವು ಸಿಗ್ತೀರಿ.
ಸಿಗ್ತೀವಿ ರೀ.
ಹ್ಞೂ.
ಫೋನ್ ನಂಬರಿಗೆ ಫೋನ್ ಮಾಡಿದ್ರೆ ಅದ್ರ ಫೋನ್ ನಂಬರ್ ಇರ್ತೈತಿ.
ಫೋನ್ ನಂಬರ್ ಹಾಕೊಂಡ್ರೆ ಸರ್.
ಹಾಂ,
ಈಗ ನೀವು ತೆಂಗಿನಕಾಯಿಲೆ ನೀರಿನ ಜಲ ಕಂಡಿರ್ತೀರಿ, ಅದು ಯಾವಾಗ ಇದ್ದಾಯ್ತು, ಎಷ್ಟು ವರ್ಷ ಆಯ್ತು?
ನಮಗೆ ಈಗ ಇದನ್ನ ನೋಡಕತ್ತೆ ಈಗ ಒಂದು 30 ವರ್ಷ ಆತ್ರಿ.
30 ವರ್ಷ ಆಯ್ತು ರೀ.
ಆಯ್ತು ಆಯ್ತು ರೀ.
ನಿಮಗೆ ವಯಸ್ಸು ಎಷ್ಟಾಯ್ತು?
27, 28 ವರ್ಷ ರೀ.
ಓ,
ನನಗೆ 53 ವರ್ಷ ರೀ.
53 ವರ್ಷ. ನೋಡ್ರಿ, ಅವ್ರ ಅರ್ಧ ವಯಸ್ಸು ಗಿಂತ ಜಾಸ್ತಿನ ಈ ನೀರು ಕಂಡುಹಿಡಿಯುವ ಒಂದು ಈ ವಿಧಾನದಲ್ಲಿ ಅವರು ಬಹಳಷ್ಟು ಇದು ಪಳಗ್ಯಾರ. ಅವರು ಎಕ್ಸ್ಪೀರಿಯನ್ಸ್ ನಾವು ಕಳ್ಕೊಂತವನ. ಅಜಾರ, ನೀವು ಎಷ್ಟು ಪಾಯಿಂಟ್ ನೋಡಿರ್ಬೋದು, ಆಮೇಲೆ ಒಂದು ಯಾವ್ದಾದ್ರ ಈಗ ಒಂದು ವಿಶೇಷ ನಿಮ್ಗೆ ನೆನಪಿರುವಂತ ಯಾವ್ದಾದ್ರು ಒಂದು ಹೇಳ್ರಿ.
ಈಗ ಪಾಯಿಂಟ್ ನೋಡಿರೋದಂದ್ರೆ ಒಂದು 3,500 ಮೇಲೆ ಆಗ್ಯಾವ್ರಿ ಪಾಯಿಂಟ್ ಮೇಲೆ ಆಗ್ಯಾವ್ರಿ.
3,500. ಹ್ಮ್
ಆಮೇಲೆ ನಾವು ನಮ್ಮಲ್ಲಿ ಲೋಕಲ್ ಫಸ್ಟ್ ನೋಡ್ತಿದ್ವಿ ರೀ.
ಹ್ಮ್
ನೋಡ್ಕೊಂತನ ಅದನ್ನ ನಮ್ಮ ಹೊಲ್ದಾಗ ನೀರು ಬೀಳಾರ್ದಕ್ಕೆ ಬೇರೆಯವ್ರು ಬಂದು ಬೇರೆಯವ್ರ ಹೊಲ್ದಾಗ ನೋಡಿದ್ ನೋಡ್ಕೊಂಡು ನಮ್ಮ ಹೊಲ್ದಾಗ ಅದನ್ನ ಅದು ಕಾಯಿ ತೊಗೊಂಡು ನೋಡ್ಕೊಂಡು ನಾವೀಗ ನಾವ ನಮ್ಮ ಹೊಲ್ದಾಗ ಹಾಕ್ಸಿದ ಮ್ಯಾಗನ ಬೇರೆ ಕಡೆ ಮಗ್ಳು ಹೊಲ್ದಾರ ಕರೆದ್ರೆ ನಿಂದ ಹಾಕ್ಸಿಲ್ಲ ಆದ್ರಾಗಲ್ ಬಾ ನಮ್ದು ಅಂತಂದ್ರೆ ಅವ್ರದ್ದು ನೋಡಿದ್ವಿ, ಅವ್ರದ್ದು ನೀರು ಆತು.
ಹ್ಮ್ ಹ್ಮ್
ಆಗ ಅವ್ರಲಿಂದ ಹಂಗೆ ನಮ್ಮೂರ ಬೆಳೀತ್ರಿ.
ಹ್ಮ್
ನಮ್ಮೂರು ತುಂಬಾನೇ ಎಲ್ಲಾನ ಪಾಯಿಂಟ್ ನೋಡಕತ್ತೀವಿ.
ಹ್ಮ್
ಅದು ಮತ್ತೆ ಪಕ್ಕದ ಊರಾಗ ಅವ್ರು ಬೀಗ್ರ ಅವ್ರು ಬೀಗ್ರ ಅನ್ಕಂತ ಅದಾಗ ಬೆಳ್ಕಂತ ಹೋತ್ರಿ.
ಹ್ಮ್ ಇವತ್ತು ರಾಜ್ಯಾದ್ಯಂತ
ಇವತ್ತು ಎಲ್ಲ ಕಡೆಗೇನು ಹೋಗೀನಿ ರೀ. ಆಂಧ್ರಕ್ಕೆ ಹೋಗೀನಿ,
ಬರೀ ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯಕ್ಕೂ
ರಾಜ್ಯ ಅಲ್ದ ಹೊರ ರಾಜ್ಯಕ್ಕೂ ಹೋಗಿರಿ, ಮಹಾರಾಷ್ಟ್ರ ಹೋಗೀನಿ, ಆಂಧ್ರ ಹೋಗೀನಿ, ಇಲ್ಲಿ ಈ ಕಡೆ ಮಂಗಳೂರು, ಬೆಂಗಳೂರು, ಶಿವಮೊಗ್ಗ, ಕಾರ್ಕಳ, ಮತ್ತು ಆಂಧ್ರ ಸೈಡ್ ಅಂತೂ ಭಾಳ ಹೋಗಿನಿ.
ಹ್ಮ್ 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 ಹ್ಮ್
ವೆಂಕಟಗಿರಿ ಹೋಗೀನಿ, ತಮಿಳ್ನಾಡು ಹೋಗೀನಿ ರೀ.
ಹ್ಮ್ ಹ್ಮ್
ಆಮೇಲೆ ರಾಯಚೂರು, ಬೀದರ್, ಬಾಗಲಕೋಟೆ,
ಹ್ಮ್
ಮತ್ತು ಇದು ಕುಷ್ಟಗಿ, ಇಳಕಲ್ ಎಲ್ಲ ಕಡೆ ಅಡ್ಡಾಡ್ರಿ.
ಹ್ಮ್
ಹುಬ್ಳಿ ಅಡ್ಡಾಡೀನಿ, ಎಲ್ಲ ಕಡೆ ಹೋಗಿ.
ಹ್ಮ್ ಯಾವ ಥರ ನೀವು ನೀರು?
ಇದೇ ತೆಂಗಿನಕಾಯಿ ಇದೆ ರೀ, ಇದ್ರಲಿಂದನ ಅದನ್ನ ಗಮನಿಸ್ಕೊಂಡಿವಿ, ನೋಡ್ಕೊಂತ ಹೊಂಟೀವಿ.
ಹ್ಮ್
ನಮ್ಮ ಕೊಪ್ಪಳದ ಗವಿಮಠದ ರೀ ಅಜ್ಜರ್, ಈಗ ಒಂದು 6-7 ವರ್ಷ ನಡೆದಾಡುವ ದೇವ್ರು.
ಹ್ಞೂ ರೀ ಹ್ಞೂ ರೀ, ನಮ್ಮ ನಡೆದಾಡುವ ದೇವರು ನಮ್ಮ ಕೊಪ್ಪ. ಹ್ಞೂ
ಆ 6-7 ವರ್ಷದಿಂದ ಅವರು ಒಂದು ಬಾಳೆ ಹಾಕಿದ್ರಿ.
ಹ್ಞೂ
ಬಾಳೆ ಹಾಕಿದ್ರೆ ಅದು ಗೊನೆ ಹಾಕೋ ಟೈಮಿಗೆ ಬೋರ್ ನೀರು ಸಣ್ಣ ಆಗ್ಬಿಟ್ಟವ್ರಿ.
ಹ್ಞೂ
ಸಣ್ಣ ಆಗಿಂದೆ ಅವರು ಖಾತ್ರಿಕಿ ಸುಭಾಸಪ್ಪ ಅಂತೇಳಂದ ಕುರುಬರ್ರಿ.
ಹ್ಞೂ ಹ್ಞೂ
ಅವರು ನಮ್ಗೆ ದೋಸ್ತರು ಅಗ್ದಿ. ಕೇವಲ ನಮಗೆ ಅಲ್ಲಿ ಗಾಡಿ ಒಯ್ದ ನಾವು ಪಾಯಿಂಟ್ ಮಾಡಿ ಬೋರ್ ಹಾಕ್ತಿದ್ವಿ ಜಾಸ್ತಿ. ಅವ್ರಾಗಿದ್ದೀವಿ ನಾವು ಒಂದು 2-3 ವರ್ಷ.
ಹ್ಞೂ ಹ್ಞೂ
ಅವ್ರಿಗೆ ಪಕ್ಕ ಆಗ್ಬಿಟ್ಟಿತ್ತಲ್ಲ. ಅಜ್ಜರ ಇಲ್ಲಿ ನಮ್ಮ ಸ್ವಾಮಿಯವ್ರು ಅದಾರ, ಅವ್ರನ್ನ ಕರ್ಕೊಂಬರ್ತೀವಿ ನೋಡೋಣ ಅಂತ.
ಹ್ಞೂ
ಯಾರು ಅವ್ರು ಅನ್ಕೊಂಡು ಶಿವಯ್ಯ. ಶಿವಯ್ಯ ಅಂದ ತಕ್ಷಣ ಏ ಇಲ್ಲ ನಮ್ಮ ಮಠದ ಹುಡುಗ, ಫೋನ್ ಮಾಡಿಬಿಡ ತಡಿ ಬರ್ತಾನೆ, ಫೋನ್ ಮಾಡಿ ನೋಡು.
ಹ್ಞೂ
ಫೋನ್ ಮಾಡಿದ್ರೆ ಹಿಂಗೆ ಗೌರ್ಮೆಂಟ್ ತಕ್ಕ ಬಂದ್ಬಿಡ್ರಿ ನೀವು, ಹಿಂಗೆ ಪಾಯಿಂಟ್ ನೋಡೋದು ಅಜ್ಜರು ಅಂತ.
ಹ್ಞೂ
ಈ ಅಜ್ಜರ್ ತಗ ಮರ ಅನ್ನೋದ್ರಾಗನ ಇಲ್ರಿ ಇಲ್ಲಿ ಅಜ್ಜಾರ್ ಮಾತಾಡ್ತಾರ ನೋಡ ಅಂತಂದ್ರೆ ಅವ್ರು ಇಲ್ಲ ನಾ ಬರ್ತೀನಿ ಅಜ್ಜರ್ ಕೂಟ ಮಾತಾಡ್ಸ್ಬಿಡ್ ಬೇಡ ಅಂತ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಹೋದ್ವಿ ಸೀದಾ ಮಠ ತಕ್ಕ ಹೋದ್ರಾಗ ಹೋದ್ವಿ, ಬಾಳೆ ತೋಟದ ಹೋಗಿ ನೋಡಿದ್ವಿ.
ಹ್ಞೂ
ಒಂದೇ ಸೈಡ್ ಒಂದೇ ಬದುವಿನಾಗನ ನಾವು 4 ಪಾಯಿಂಟ್ ಮಾಡಿದ್ವಿ.
ಹ್ಞೂ ಹ್ಞೂ
4 ಪಾಯಿಂಟ್ ಮಾಡಿ ಹಾಕ್ಸಿದ್ವಿ. ಫಸ್ಟ್ ಟೈಮ್ 2.5 ಸಿಕ್ತು.
ಓ, ಒಂದನೇ ಪಾಯಿಂಟ್ ಹ್ಞೂ
ಆಮೇಲೆ ನೆಕ್ಸ್ಟ್ ಪಾಯಿಂಟ್ 2.5 ಸಿಕ್ತು. ಅಷ್ಟ್ರೊಳಗನ ಅವರೆಲ್ಲ 6 ಬೋರ್ ಹಾಕ್ಸಿದ್ರಿ. ಅಲ್ಲಿ ಮೆಗ್ಗಾರ್ ಜೂಲ್ ಎಷ್ಟು ಕಲ್ಸಿದ್ರು, ಎಲ್ಲ ದೂರ ದೂರ್ಲಾರ ಬಂದಿದ್ರು.
ಅವೆಲ್ಲ ನೀರಿಲ್ಲ. ಹ್ಞೂ
ಒಂದು ಆಂಧ್ರದರ, ತಮಿಳ್ನಾಡಿನವ್ರು ಒಬ್ರು ಬಂದ್ರು.
ಹ್ಞೂ
ಆಮೇಲೆ ಇಲ್ಲಿ ನಮ್ಮ ಬೆಂಗಳೂರವ್ರು ಒಬ್ರು ಬಂದು ನೋಡಿದ್ರಂತೆ. ಅವು ಎರಡು ಒಂದೊಂದು ಇಂಚ್ ನೀರು ಕಿತ್ತಿದ್ವು. ಒಂದ್ ಇಂಚ್ ಒಂದ್ ಕಿತ್ತಿತ್ತು, ಒಂದ್ ಇಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಒಂದ್ 400 ಅಡಿ ಹೊಡ್ಸ್ಯಾರ, ಒಂದ್ 300 ಅಡಿ ಹೊಡ್ಸ್ಯಾರ, ನೀರಾಗಿದ್ದಿಲ್ಲ.
ಹ್ಞೂ
ನೆಕ್ಸ್ಟ್ ಅವ್ರು ಹಂಗಾದ್ಮೇಲೆ ಫೋನ್ ಮಾಡ್ಯಾರ್ರಿ.
ಹ್ಞೂ
ಫೋನ್ ಮಾಡ್ಯಾರ, ಮಾಡಿಂದೆ ನಾನು ಹೋಗಿ ನೋಡಿದ್ರಿ, ಒಂದು ನೀರು ದೊಡ್ಡ ನೀರು ಆತು, ಒಂದ್ 2.5 ಆತು. 2.5 ಆಗಿಂದ ಮತ್ತೆ ಒಂದು ನೋಡ್ರಿ ಅಂತ ಅದು ಒಂದು ಹಾಕ್ಸಿದ್ದು 3 ಇಂಚ್ ಆತು.
ಹ್ಞೂ
ಏ ಇವತ್ತು ಹಾಕ್ಸಿಬಿಡ್ರಿ, ಇನ್ನೂ ಎರಡು ಹಾಕ್ಸಿಬಿಡ್ರಿ, ಹೊಲದ್ ಭಾಳ ಐತಿ.
ಒಂದನೇ ಪಾಯಿಂಟ್ 2.5 ಇಂಚ್, ಎರಡನೇ ಪಾಯಿಂಟ್ 3 ಇಂಚ್, ಹ್ಮ್ ಹಾಂ
ಹಾಂ, 3 ಇಂಚು ಮತ್ತೊಂದು ಹಾಕ್ಸಿದ್ವಿ ರೀ, ಮತ್ತದು 2.5 ಆತ್ರಿ. ಒಂದು ಇನ್ನೊಂದು 4-5 ಹಾಕಿಬಿಡು ಅಂತ ಅಂದ್ರಿ ಅವ್ರು.
ಹ್ಮ್
ಇನ್ನೊಂದು ಹೋದ್ವಿ, ಅದನ್ನ ನೋಡ್ರಿ ಅದು ಬೋರ್ಡರ್ಸ್ ಬರ್ತೈತೇನ್ರಿ ಅಂತದ ಅಂದ್ ನಾನು.
ಹ್ಮ್
ಅವ್ನು ಸ್ವಲ್ಪ ಭಾಳ ತೋರ್ಸಕತ್ರಿ ಅಡಲ, ಇದು ಬೋರ್ಡರ್ಸ್ ಬರ್ತೇನ್ರಿ ಅಂತಂದು.
ಹ್ಮ್ ಹ್ಮ್
ಬೋರ್ಡರ್ಸ್ ಬರ್ತಾನ ಅನ್ನೋದ್ರಾಗ ನಾ ಎಲ್ಲ ಹಾಕ್ರಿ ಅಂತಂದು ದುಡ್ಡು ನೀರು ಬಿತ್ರಿ ಅದು.
ಓ
ಮೂರಕ್ಕೆ ಇಳಿಸಿದ್ವಿ ನಾವು.
ಹ್ಮ್
ಒಂದು 2 ದಿವ್ಸ ಇದ್ವಿ ಅಲ್ಲಿ, ಒಂದೂವರೆ ದಿವ್ಸ ಇದ್ವಿ ಅಲ್ಲಿ.
ಹ್ಮ್
ಒಂದೂವರೆ ದಿವ್ಸ ಇದ್ದು ಏನ್ ಮಾಡಿದ್ವಿ ಅಂದ್ರೆ ಮೋಟ್ರ್ ಇಳಿಸಿ ನೀರು ಒಗ್ಸೆ ಬಂದಿವ್ರಿ.
ಓ
ಅಜ್ಜರ್ ತೋಟದಾಗಿತ್ತು. ಅಜ್ಜರ್ ಬಂದ್ರು, ಊಟ ಕೊಟ್ರು, ರಾತ್ರಿ ಎಲ್ಲ ಬಂದಿದ್ರು ಅವ್ರು.
ಹ್ಮ್
ಆ ನೀರು ಬಿದ್ದದಕ್ಕ ಗೊನಿ ಯಾಕತ್ತಿತ್ರಿ ಬಾಳೆ.
ಹ್ಮ್ ಹ್ಮ್ ಅದು ಒಳ್ಳೆ ಸಂದರ್ಭ.
ಒಂದು ಒಳ್ಳೆ ಒಂದು ಟೈಮ್ ಅದು, ಒಳ್ಳೆ ರೇಟಿಗೆ ತೊಗೊಂಡ್ರ ಅದು ಬಾಳೆನ.
ಹ್ಮ್ ಹೌದಾ,
ಅದು ನೀರು ಆತ ಅಜ್ಜರ್ದ, ನಮಗೆ ಅವ್ರ ಆಶೀರ್ವಾದ ಐತಿ, ಸದಾ ಇರ್ಲಿ ಅಂತ.
ನಿಮ್ಗೆ ಸದಾ ಇರ್ತಾ ಇರುತ್ತೆ.
ಹಂಗ ಅವ್ರ ಏನಂದ್ರೆ ಎಲ್ಲೇ ಕರೀಲಿ ನಿಮ್ ಬಿಡು ಬಿಟ್ಕೊಂಡು ಹೋಗಿ ನೋಡಿ ಬಾ ಅಂತ ಹೇಳಾರ್ರಿ.
ಹಾಂ ಹಾಂ
ಅವ್ರು ಹೇಳ್ದಂಗ ನಾವು ಹೋಗ್ತೀವ್ರಿ. ಅದು ದೂರ ಇದ್ರ ಅಂದ್ರೆ ಪ್ರಯಾಣ ಚಾರ್ಜ್ ಅವ್ರು ಏನ್ ಕೊಡ್ತಾರ ಅಂದ್ರೆ ಅವ್ರು ಕೇಳ್ಕೊಂಡ ನಾವು ಹೋಗಿರ್ತೀವಿ.
ಹಾಂ ಹ್ಮ್
ಹೋಗಿ ನಾವು ಪಾಯಿಂಟ್ ಮಾಡಿ ಬರ್ತೀವ್ರಿ.
ಮಾಡ್ಬರ್ತೀರ ಸರ್. ಹೆಂಗೆ ನೋಡ್ತೀರ ಸರ್?
ಕಾಯಿ ತಗೊಂಡ ನೋಡ್ತೀವ್ರಿ.
ಹಾಂ ಚಲೋ ಮಾಡೋದು. ಹ್ಞೂ ಈ ಥರ ಹೊಲ ಹೊಲ ಓಡ್ತೀರ ಸರ್.
ಹಾ, ಹೋಗ್ತಾನೆ ಇರಿದ್ರೆ ಅದು ಎಲ್ಲಿರುತ್ತೋ ಅಲ್ಲಿಗೆ ನಮ್ಗೆ ಅದರ ಗುರುತಾಕ್ಷ ಆಕರ್ಷಣೆ ಇಲ್ಲಿ ಚಾಲು ಆತ್ ನೋಡ್ರಿ.
ಹಾಂ
ಇಲ್ಲಿ ಚಾಲು ಆತು,
ಹ್ಞೂ
ಇಲ್ಲೈತಿ.
ಇಲ್ಲ ಐತೆ.
ಹಾ, ಇಲ್ಲಿಂದ ಹೌದು ಕಂಟಿನ್ಯೂ ಹೋದ್ರಿ ಅದು. ಹಾ, ಇಲ್ಲಿ ಆಯ್ತು.
ಈಗ ಇದು ಎಷ್ಟು ನೀರು ಐತೆ ಅಂತ ನಾವು ಹೆಂಗೆ?
ಇಲ್ಲಿ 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 ಹೆಜ್ಜೆ ಮ್ಯಾಗ ಗೊತ್ತಾಗ್ತತ್ರಿ. ಇಲ್ಲಿ ಆಯ್ತ್ರ.
ಹ್ಞೂ
ಈಗ ಹೆಜ್ಜೆ ಮೇಲೆ ನೋಡ್ಕೊಳೋದು 1 2 3, ಒಂದು 3 ಇಂಚ್ ನೀರಾಗತ್ತೆ ರೀ ಅದು.
ಹ್ಞೂ ಒಂದು 3 ಇಂಚ್ ನೀರು.
3 ಇಂಚ್ ನೀರಾಗತ್ತೆ ರೀ.
ಹ್ಞೂ
ಇಲ್ಲಿ ಒಂದು 3 ಇಂಚ್ ನೀರಾಗತ್ತಂತ ನಮಗೆ ಗೊತ್ತಾರೆ.
ಹೆಚ್ಚ ಇದು ಇಷ್ಟಕ್ಕ ಬರುತ್ತೆ ಅಂತ ಹೆಂಗೆ?
ಈ ಕಡೆ ಇದು ಹೌದ್ರಿ, ಇಲ್ಲಿ ಐತಿ. ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನಿಂತ ಮೇಲೆ ಗೊತ್ತಾಗತ್ತೆ ರೀ.
ಹ್ಞೂ
1 2 3. ಇದು 100-110 ಫೂಟಿಗೆ ಬರ್ತೈತ್ರಿ ಇಲ್ಲಿ.
100 110 ಫೀಟಿಗೆ.
110 ಫೂಟ್, 100 ಫೂಟಿಗೆ ಯಾವ ಅಂಶ ಚಾಲೂ ಆಗತ್ತೆ ರೀ, 110ಕ್ಕೆ ನೀರಾಗತ್ತೆ ರೀ.
ಹಾಂ ಹಾಂ
ಹಾಂ,
ಇದು ನಿಮ್ಮ ಹಳೆ ಅನುಭವದ ಮೇಲೆ.
ಅನುಭವ ರೀ. ಈಗ ಅದು ಏನಾಗುತ್ತಂದ್ರೆ ನಾವು ಇಲ್ಲಿ ನಿಂತ್ಕೊಂಡಾಗ ಭಾಳ ಹೊತ್ತಿಗೆ ಹೇಳ್ತೈತಿ ಅಂದ್ರೆ ಅದನ್ನ ನಾವು ಇಲ್ಲಿ ಅದ ಲೆಕ್ಕ ಹಾಕ್ಯಂತ ಇರ್ತೀವಿ ರೀ.
ಹಾಂ
ಈಗ 1 2 3 4 5 6 7 8 9 10 ಹಿಂಗೆ.
ಓ ಅದ್ರ ಮೇಲೆ ಇಷ್ಟು ಅಡಿಗೆ ನೀರು.
ಹಾಂ, ಅದ್ರ ಮ್ಯಾಗ ಅದು ಗೊತ್ತಾಗ್ತೈತೆ ರೀ.
ಹ್ಞೂ ನೀವು ಹೇಳ್ತೀರಿ ಅಂದ್ರೆ ಒಟ್ಟು ಒಂದು ನಂಬಿಕೆ ವಿಶ್ವಾಸ.
ಅದ್ರ ಮ್ಯಾಗ ಹೇಳೋದು. ಹಾಂ, ನಮ್ಗೆ ವಿಶ್ವಾಸ ರೀ.
ಹಾಂ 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 ಇದು ಒಂದು 3 ಇಂಚ್ ನೀರು ಸಿಗುತ್ತೆ,
ಇದೇ ರೀ ಪಾಯಿಂಟ್. ಹಾಂ, ಇದು ಸಿಗತ್ತೆ ರೀ. ಒಂದು 3 ಇಂಚ್ ನೀರು ಸಿಗ್ತದೆ.
ದೊಡ್ಡ ನೀರಾಗುತ್ತೆ.
ಹಾಂ, ಆಗತ್ತೆ.
ಸರ್, ಈ ಥರ ಎಷ್ಟು ಜನಕ್ಕೆ ನೀವು ಸಹಾಯ ಮಾಡಿರ್ಬೋದು?
ಒಂದು 3,500 ಪಾಯಿಂಟ್ ಅಂತ ಆಗಿರೋದು ಈಗ ಅಲ್ಲೇ ಮೊನ್ನೆ. ಅಲ್ಲಿ ತೋರ್ಸ್ಕೊಂತ ಹೋಗಿದ್ದು, ನೋಡ್ಕೊಂತ ಹೋಗಿದ್ದು, ಹಂಗ ಲೆಕ್ಕ ಇಟ್ಕಂತ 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 ಈಗ ಈ ವರ್ಷನ ನಾನು ಕಡಿಮೆ ಅಂದ್ರೂ 520 ಪಾಯಿಂಟ್ ತೋರ್ಸೀನಿ.
520, 2024ನೇ ಸಾಲಾಗ ಹೈಯೆಸ್ಟ್.
ಇದ್ರಾಗ ಈ ವರ್ಷನ ಹೈಯೆಸ್ಟ್ ರೀ ನಾವು ಪಾಯಿಂಟ್. ಹೌದೌದು, ಈ ವರ್ಷನ ಹೈಯೆಸ್ಟ್.
ಹೈಯೆಸ್ಟ್.
ಈ ವರ್ಷ ನೀರು ಜಾಸ್ತಿ ಆಗಿ ಬಿದ್ದಾವ್ರಿ, ಭಾಳ ಕಡೆ ಬಿದ್ದಾವ ನೀರು.
ನೀರನ್ನು ಭಾಳ ಕಡೆ ಬಿದ್ದಾರೆ.
ಹಾಂ, ಒಂದ್ಸಲ ಭಾಳ ಬರ ಆದಾಗ ನೋಡಿದ್ವಿ ರೀ, ಅವು ನೀರು ಸ್ವಲ್ಪ ಬಿದ್ದು ಹೋಗಿದ್ದು ಬಿಟ್ಟದು ಅಂತ ಅಂದಾರಲ್ರಿ, ಉಳಿಸ್ಕೊಂಡಾರ ಅವ್ರು ಕೇಸಿಂಗ್ ಪೇಸಿಂಗ್ ತೆಗ್ದು ಅವು ನೀರು ಚಾಲು ಆಗ್ಯಾವ.
ಅವೆಲ್ಲ ವಾಪಸ್.
ಇಲ್ಲೇ ಬೆಟಗೇರಿಯಾಗನ ಆಗ್ಯಾವ್ರಿ ಅವು.
ಅಂದ್ರೆ ಅಂತರ್ಜಲ ಮಟ್ಟ ಕೆಳಗೆ ಕುಸಿದಾಗ ಅದು ಒಂದಿಷ್ಟು ತೊಂದರೆ ಆಗುತ್ತೆ ಸರ್.
ಹಾಂ ಹಾಂ ಆಗತ್ತೆ.
ಈಗ ನಾವು ಎಷ್ಟು ಸಕ್ಸಸ್ ರೇಟ್?
ಈಗ ನಮಗೆ ಸಕ್ಸಸ್ ಅಂದ್ರೆ ಏನ್ರಿ, ನಾವು ಈಗ ಇಲ್ಲಂತ್ರ ಗಮನಿಸಿದ್ವಿ ಇಲ್ಲಿ ಐತೆ ಅಂತ ಹೇಳ್ತೀವಿ.
ಹ್ಞೂ.
ಈಗ ನೀರಿಗೂ ಕಲ್ಲಿಗೂ ಆಮೇಲೆ ಬೋರ್ಡ್ರಸ್ಗಿನು ಬೇರೆ ಬೇರೆ ತೋರಿಸ್ತದ ಗೊತ್ತಾಗತ್ತೆ, ಅದನ್ನ ಗುರ್ತ ಮಾಡ್ಕೊಂಡ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಹಿಂಗ ಈ ಏರಿಯಾದ ಮ್ಯಾಗ ಈ ಏರಿಯಾದಾಗ ಹಿಂಗಾಗತ್ತ, ಈ ಏರಿಯಾದಾಗ ಹಿಂಗಾಗತ್ತ ಇಲ್ಲಿ ಇದೈತಿ ನೋಡ್ಕೊಂಡು
ಹ್ಞೂ ಇಲ್ಲಿ ರಫ್ ಐತಿ, ಇಲ್ಲಿ ಈ ಥರ ಬೋರ್ಡರ್ಸ್ ಬರುತ್ತೆ, ಇಲ್ಲಿ ಈ ಥರ ಬರುತ್ತೆ, ಅದು ಒಂದು ಅನುಭವದ ಮೇಲೆ ಹೋಗುತ್ತೆ.
ಅನುಭವದ ಮ್ಯಾಗ ಹೇಳೋದು. ಮತ್ತೆ ಅನಿವಾರ್ಯ ಅದು. ಮತ್ತೆ ಈಗ ನಾವು ಹೇಳ್ತೀವಿ 110ಕ್ಕೆ ಹತ್ತೈತಿ, 120ಕ್ಕೆ ಬೀಳ್ತೈತಿ ಅಂತೇಳಿ 130ಕ್ಕೆ ಬೀಳ್ತೈತಿ, ಒಂದ್ 10-20 ಫೂಟ್ ಹೆಚ್ಚು ಕಮ್ಮಿ ಆಗ್ತಿರ್ತಾವ.
ಹೆಚ್ಚು ಕಮ್ಮಿ ಆಗ್ತಾರೆ,
ಅವ್ರು ಹಾಕ್ಸೋದು ಕರೆಕ್ಟ್ ನಾವು ಹೇಳ್ದಲ್ಲಿಗೆ ಹಾಕ್ಸಿದ್ವಿ ಬೀಳಲ್ರಿ ಅಂತೇಳಿ ತೆಗ್ಸಿದ್ರೆ ತೆಳಗ್ ನೀರು ಇತ್ತಂದ್ರೆ ಏನ್ ಗೊತ್ತಾಗತ್ತೆ?
ಏನು ಗೊತ್ತಾಗುತ್ತೆ? ಹಿಂಗೂ ಒಂದೊಂದು ಸಂದರ್ಭದಲ್ಲಿ.
ಇಲ್ಲ 170 ಇದು 770 ಫೂಟ್ ಹಾಕ್ಸಿದ್ರಿ ಇಲ್ಲಿ ನಮ್ಮೂರು ಒಬ್ಬರು.
ಹಾಂ
ಏ ಇದು ನೋಡು ಬಂಡೆ ಉಳೋಗೋದು ಅಂತ ನಾನು ಅಂದೆ.
ಹಾಂ
300 ತನ ನೋಡಂತೇಳಿ ಕಿತ್ತಿಸಿ ಬಿಡೋಣ ಅಜ್ಜ ಅಂತ ಅಂದೆ.
ಹ್ಞೂ
ಅದು 790 ಫೂಟಿಗೆ ಚೇಂಜ್ ಆಗಿ ಒಮ್ಮೆ ನೀರೇ ಬಂದ್ಬಿಡ್ತು.
ಅಂದ್ರೆ ನೀವು ಒಂದು ಸರಿ ನೀವೇ ಭಯ ಪಟ್ಟಿದ್ರಿ, ಅಂದ್ರೆ 170 ಫೂಟಿಗೆ ಬರ್ತಾ ಇಲ್ಲ ಅಂತ ಭಯ ಪಟ್ರಿ, ಆ ನಂತರ ನೋಡಿ ಸಕ್ಸಸ್.
ನಾವೇ ಭಯ ಪಟ್ಟಿವಿ ಹಾಂ ತೆಗಿಸ್ಬಿಡೋಣ 750 ಹತ್ತು ಅಂದ್ವಿ. ಎಲ್ಲಿ ತಡಿ 300 ತನ ನೋಡೋಣ ಅಂದ ಹುಡುಗ. ನೋಡೋಣ 700.
ಅಂದ್ರೆ ಇದು ಒಂಥರ ಧೈರ್ಯನೇ ಮುಖ್ಯ ಆಗುತ್ತೆ.
ಹಾಂ, ಅದು ಹೋಗಿ ನೀರ ಒಮ್ಮೆಗೆ ಕಿತ್ತಿರಿ. ಅವರು ಧೈರ್ಯ ಮಾಡ್ಬೇಕ್ರಿ, ನಮ್ಮ ಮನೆಯವ್ರ ಧೈರ್ಯ ಮಾಡ್ಬೇಕು.
ಮನೆಯಾರ ಧೈರ್ಯ ಮಾಡ್ಬೇಕು.
ಒಂದು ಹಾಕ್ಸಕತ್ತೀವಿ ಅಂದ್ರೆ ಒಂದು 250 ಮೇಲೆ 300 ಫುಟ್ ಒಂದೊಂದು ಏರಿಯಾ ಹೋಗ್ತಾವೆ, ಒಂದೊಂದು 300 ಮೇಲೇನು ಹೋಗ್ತಾವು, ಒಂದು 200ಕ್ಕ ನೀರು ಹಾಕವು, 150 ಫುಟ್ಗೆ ನೀರು ಹಾಕ್ತಾವ, 100 ಫುಟ್ಗೆ ನೀರು ಹಾಕವ್ರಿ.
ಹ್ಞೂ ಹ್ಞೂ ಹ್ಞೂ
ಆ ಏರಿಯಾದ ಮ್ಯಾಗ ರೀ, ಏರಿಯಾದ ಮೇಲೆ ಹಾಕ್ತಾವ, ನೀರು ಆಗಲ್ಲ ಅಂತಲ್ಲ.
ಏರಿಯಾ ಮೇಲೆ ಹೆಚ್ಚಿಗೆ ನಮ್ಮ ಯೂಟ್ಯೂಬ್ ನೋಡ್ಕೊಂತಾರ ಎಷ್ಟೋ ಜನ, ಇನ್ನ ನಮ್ಗೆ ಹೋಗ್ತೀರಿ ಬೇಕು ಬರ್ತೀರಾ ಅಂತಾರ.
ಅವರು ಹಾಕ್ಸಕ್. ಹ್ಞೂ ಹೋಗ್ರಿ, ಎಲ್ಲಿದ್ರು ಹೋಗಿ ಬರ್ತೇನೆ ರೀ. ನಾ ಫೋನ್ ಮಾಡಿದ್ರೆ ಅವ್ರು ಒಂದ್ಸಲ ಫೋನ್ ಹಚ್ಚಿ ಅವ್ರು ಬಾ ಅಂದ್ರೆ ಹೋಗಲ್ಲ ರೀ, ಯಾಕಂದ್ರೆ ಆತುರದಾಗ ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಅಲ್ಲಿಗೆ ಹೋಗ್ಬೇಕು ಮತ್ತೆ ವಾಪಸ್ ಹೋಗ್ಬೇಕು ಹಂಗಿಲ್ರಿ.
ಹ್ಞೂ
ಅವ್ರನ್ನೇನು ರೊಕ್ಕ ಹಾಕ್ರಿ ಅಂತಾನೆ ಹೇಳಲ್ಲ, ಏನಿಲ್ಲ. ನಾವೇ ಹೋಗಿರ್ತೀವಿ ಖರ್ಚು ಇಟ್ಕೊಂಡು.
ಹ್ಞೂ
ಹೋದ್ನಂದ್ರೆ ಅಲ್ಲಿ ಹೋಗಿ ಪಾಯಿಂಟ್ ಮಾಡಿದ್ಮೇಲೆ ಎಲ್ಲ ಇದಾದ್ಮೇಲೆ ಅವ್ರ ಪೂಜೆ ಗೀಜೆ ಮಾಡಿದ್ಮ್ಯಾಗ ಅವ್ರು ಬಂದು ರೊಕ್ಕ ಕೊಟ್ಟ ಮೇಲೆ ಬಂದ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಹೇಳ್ತೀವಿ ಬರ್ತೀವಿ. ಆದ್ರೆ ನಾವು ಅವ್ರು ಪಕ್ಕ 3-4 ಸಲ ಅವ್ರು ನಮ್ಗೆ ಫೋನ್ ಹಚ್ಚಿ ಇಂಥ ದಿವ್ಸ ಬರ್ತೀನಿ ಅಂತ ಹೇಳಿಂದ ಅವ್ರು ಮತ್ತೆ ಹೊಳ್ಳಿ ಫೋನ್ ಹಚ್ಚಿದ್ರೆ ಹೋಗ್ತೀನಿ, ಇಲ್ಲದ್ರೆ ಹೋಗಲ್ಲ.
ಹ್ಞೂ
ಒಂದೇ ಸಲ ಫೋನ್ ಹಚ್ಚಿ ಬರ್ರಿ ಅಂದ್ರೆ 2 ಸಲ ಫೋನ್ ಹಚ್ಚಿ ಅವ್ರು ಎಲ್ಲೇ ಹೋಗಿರ್ತಾರ, ನಾವು ಹೋಗ್ಬೇಕು ಹೊಳ್ಳಿ ಬರ್ಬೇಕು, ಹಂಗಾಗ್ಬಾರ್ದು.
ಇಲ್ಲ ಈಗ ಎಷ್ಟೋ ಜನ ಫೋನ್ ಹಚ್ಚಿ ಕರಿತಾರ, ಹೋಗ್ತೀರಿ, ಬಂದ್ರು ನಿಮ್ ಬಂದು ಕರ್ಕೊಂಡು ಹೋಗಿ ವಾಪಸ್ ಬಿಟ್ರು ಹೋಗ್ತೀರಿ.
ಹಾಂ ಹಾಂ ಹೋಗ್ತೀವಿ
ಅಂದ್ರೆ ನಿಮ್ಗೆ ಬಂದು ಕರ್ಕೊಂಡು ಹೋದ್ರೆ ಇನ್ನೂ ಬೆಸ್ಟ್.
ಇಲ್ರಿ, ಅವ್ರಿಗೆ ಬಂದು ಮತ್ತೆ ವಾಪಸ್ ಹೋಗೋಂಥದ್ದು ಬೇಡ ಅಂತ ಹೇಳೋದು ನಾವೇ ಮಾಡ್ತೀವಿ.
ಹಾಂ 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 ಅಲ್ಲಿಗೆ ನಾವು ಬರ್ತೀವಿ.
ನೀವು ಎಲ್ಲಿದ್ದೀರಿ ಹೇಳ್ರಿ, ನಿಮ್ದು ಯಾವ ಊರು, ಅಲ್ಲಿಗೆ ನಾವು ಬರ್ತೀವಿ, ಅಲ್ಲಿ ಬಂದಿಂದೆ ನೀವು ಕರ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ನಮ್ಮ ಕೊಪ್ಪಳ ತಾಲೂಕ್ನೇ ನಾನು ಪೂರ್ತಿ ಬೈಕ್ ತೊಗೊಂಡು ನಾನು ಹೋಗಿ ಬಂದ್ಬಿಡ್ತೀನಿ ರೀ.
ಒಟ್ಟು ಸುತ್ತಮುತ್ತ ಒಂದು 50-100 ಕಿಲೋಮೀಟ್ರ್ ಸರೌಂಡಿಂಗ್.
ಕೊಪ್ಪಳ ಜಿಲ್ಲಾದಾಗ ಸತ್ಯಕ್ಕೆ ಹೋಗಿ ಬರ್ತೀನಿ. ಹಾಂ, ಕೊಪ್ಪಳ ಜಿಲ್ಲಾದಾಗಿದ್ರು ಹೋಗ್ತೀನಿ ರೀ ಸುತ್ತಮುತ್ತಲಿ.
ಹಾಂ ಹಾಂ ಹಾಂ
ಆಮೇಲೆ ಅದನ್ನ ಬಿಟ್ಟು ಮುಂದಕ್ಕೆ ಹೋಗ್ಬೇಕಂದ್ರೆ ಅವ್ರಿಗೆ ಇಂಥ ಟೈಮ್ ಬರ್ತೀನಿ, ಇಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳ್ತೀನಿ.
ಹಾಂ.
ಅಲ್ಲಿ ಹೋಗಿ ಇಳಿತೀನಿ, ಅವ್ರು ಬಂದು ಯಾವ್ದೋ ಒಂದು ವೆಹಿಕಲ್ ಕರ್ಕೊಂಡು ಹೋಗಾರ.
ಅಂದ್ರೆ ಇದೇ ವರ್ಷ ಸುಮಾರು ಒಂದು 500ಕ್ಕಿಂತ ಹೆಚ್ಚು ಪಾಯಿಂಟ್, ಹೆಚ್ಚು ಕಮ್ಮಿ 500ಕ್ಕೆ 500 ಪಾಸ್ ಆಗಿರ್ಬೋದು.
ಹೌದು ಹೌದು, ಹೋಗೇನ್ರಿ, ಜಗ್ಗಡ ಹೋಗಿನ ನಾನು. ಹಾಂ, ಅದ್ರಾಗ ನೋಡ್ರಿ, ಅದ್ರಾಗ ಆಗಿರೋದಂದ್ರೆ ಒಂದು 350 ಪಾಸ್ ಆಗ್ಯಾವ.
ಹ್ಞೂ, ಒಂದು 85ರಿಂದ 90% ಪಾಸ್.
ಇನ್ನು ಉಳಿದ್ ಹೆಂಗ 300 350 ಪಾಸ್ ಆಗ್ಯಾವ, ಪಾಸ್ ಆಗ್ಯಾವ್ರಿ. 80% ಪಾಸ್ ಆಗ್ಯಾವ ಅಂದ್ರೆ ಉಳಿದಿದ್ದು ಏನಾಗ್ಯಾವ ಅಂದ್ರೆ ಸಣ್ಣ ನೀರು ಬಿದ್ರು ಹೌದು,
ಹ್ಞೂ, ಅದು ಪಾಸ್.
ಹಾಂ, ಒಂದೊಂದು ಫೇಲೂನು ಆಗ್ಯಾವ್ರಿ. ಎಲ್ಲ ನೀರು ಇನ್ನೂ ಒಳಗಿರ್ಬೋದು, ಡ್ರೈಲ್ಯಾಂಡ್ ಇರ್ತೈತಿ, ಏನ ಒಣಗಿರ್ಬೋದು, ಯಾವ ಅಂಶ ಬಂದು ಹೋದ್ರನ ಆಗೋತ್ರಿ, ಅದು ಅದಕ್ಕೂ ತೋರ್ಸುತ್ತದ.
ಏರಿಯಾ ಮೇಲೆ ಹೋಗುತ್ತೆ, ಡ್ರೈಲ್ಯಾಂಡ್ ಇರುತ್ತೆ, ಒಳಗಿರ್ಬೋದು, ಇವೆಲ್ಲ ಆಗಿರುತ್ತೆ. ಈಗ ನಮ್ಮ ಕಾಯಿ ಹೆಂಗೆ ಅದ್ರ ಮೇಲೆ ಹೋಗ್ಬಿಡುತ್ತೆ.
ಹಾಂ, ಅವ್ರು ಫೋನ್ ಮಾಡಿ ಹೇಳ್ಬಿಡ್ತಾರೆ, ನೀರು ಬಿತ್ತಂದ ತಕ್ಷಣ 4 ದಿವ್ಸಕ್ಕೆ ಒಂದು ವಾರಕ್ಕೆ ಹಾಕ್ಸಾರ ಇರ್ತಾರೆ. ಹಾಕ್ಸಿದ ಕೂಡಲೇ ಹೇಳ್ತಾರೆ ನೀರು ಹಿಂಗಾತ್ರಿ ಹಿಂಗಾತ್ರಿ ಅಂತ ಹೇಳ್ತಾರೆ. ಹಾಕಿದ್ ಹೋದು ಚಕ್ಕಡೆ ಹೋಗೇನ್ರಿ, ಎಲ್ಲಿ ಏನೇ ಪ್ರಾಬ್ಲಮ್ ಆಗಿಲ್ಲ. ಯಾರು ಕಳ್ಸಿದ್ರು ಯಾರೂ ತೊಂದರೆ ಕೊಟ್ಟಿಲ್ಲ, ಏನಿಲ್ಲ.
ಇಲ್ಲಿ ತೊಂದರೆ ಪಟ್ಟಿಲ್ಲ.
ಅವರು ಹೇಳ್ದಲ್ಲಿ ಹೋಗಿ ಪಾಯಿಂಟ್ ಮಾಡೀವಿ.
ಹಾಂ
ಒಂದೊಂದು ದಿವಸ ಎಲ್ಲೇ ದೂರ ಪ್ರಯಾಣ ಇತ್ತಂದ್ರೆ ನಾ ಬೀದರ್ ಗೀದರ್ ಹೋದ್ನಪ್ಪ ಅಂದ್ರೆ ನಾನು ಎಲ್ಲಾರು ನಡ್ಬರ್ಕ್ ಹೊಸ್ತಿ ಇರ್ತೇನೆ ರೀ.
ಹ್ಞೂ ಹ್ಞೂ
ಹೊಸ್ತಿ ಇದ್ದು ಹೋಗಿನ್ರಿ, ಹೋಗಿ ಮಾಡ್ಬಿದ್ವಿ ಪಾಯಿಂಟ್. ಅವ್ನು ಒಂದು ಪಾಯಿಂಟ್ 2 ಪಾಯಿಂಟಿಗೆ ಹೋಗಿಲ್ರಿ ನಾನು.
ಹ್ಞೂ ದೂರ ಇದ್ರೆ ಅನುಕೂಲ ಆಗುತ್ತಾ, ನಮಗೆ ಬಸ್ ಫೇರ್ ಅಂತ ಇರುತ್ತೆ.
5 6 ಪಾಯಿಂಟ್ ಇದ್ರೆ ಹೋಗ್ತೀನಿ ರೀ. ಅವ್ರಿಗೆ ಕೊಡಕ್ಕನ ಅನುಕೂಲ ಆಗಿರ್ಬೇಕು, ದುಡ್ಡು ಕೊಡಕ್ಕೆ ನಮ್ಗೆ ಇದಾಗಿರ್ಬೇಕು. ನಮಗೂ ಅವ್ರಿಗೆ ದೊಡ್ಡ ರೇಟ್ ಇಷ್ಟಕ್ಕ ಅಷ್ಟಕ್ಕ ಅಂತ ಹೇಳಲ್ಲ, ರೈತರು ಅಷ್ಟು ಅನುಕೂಲ ಅವ್ರಿಗೆ ಆಗಿರ್ಬೇಕು, ನಮ್ಗೆ ಆಗ್ಬೇಕು.
ಒಬ್ಬ ಸಾಮಾನ್ಯ ರೈತ ಇರ್ತಾನ, ಅವನಿಗೆಲ್ಲ ಕಷ್ಟ ಆಗುತ್ತೆ. ಇಲ್ಲಿಂದ ಹೋಗ್ಬೇಕಂದ್ರೆ 2-3 ಸಾವಿರ ರೂಪಾಯಿ ಖರ್ಚು ನಿಮ್ದೇ ಆಗ್ಬಿಡುತ್ತೆ. ಅಷ್ಟೆಲ್ಲ ಕೊಡಕ್ಕೆ ಅವನಿಗೆ ಆಗ್ತಿರಲ್ಲ.
ಆಗ್ತಾರಲ್ರಿ.
ನೋಡಿ ಸ್ನೇಹಿತರೆ, ಇವತ್ತು ಎಷ್ಟೋ ಜನ ಅಂತರ್ಜಲ ಶೋಧನೆ ಮಾಡೋರು ಸಾಕಷ್ಟು ಜನ ಇರ್ತಾರೆ. ಒಂದು ಪರ್ಫೆಕ್ಟ್ ಅಂದ್ರೆ ಸುಮಾರು ವರ್ಷದಿಂದ ಮಾಡುವಂಥ ಒಬ್ಬ ಸ್ವಾಮಿಯವರು ಇವರು. ಒಂದು ಅವ್ರ ವಯಸ್ಸು 20 ಅಥವಾ 25ನೇ ವಯಸ್ಸಿಗೆ ಸ್ಟಾರ್ಟ್ ಮಾಡಿ ಇವಾಗ 53 ವರ್ಷ, ಅಂದ್ರೆ ಸುಮಾರು ಒಂದು 25ರಿಂದ 30 ವರ್ಷನ ಅವರು ಈ ಅಂತರ್ಜಲ, ಅದು ತೆಂಗಿನಕಾಯಿಲೆ, ಅದು ಅವರು ಮೂಲ ಸ್ಟಾರ್ಟ್ ಆಗಿದ್ದು ತಮ್ಮ ಹೊಲದಲ್ಲೇ. ತಾವು ತಮ್ಮ ಹೊಲದಾಗ ನೀರನ್ನು ತಾವೇ ನೋಡ್ಕೊಂಡ ನಂತರ, ನೀರು ಬಂದ ನಂತರ ಅಲ್ಲಿ ಆ ಊರು, ಅವರನ್ನು ಪಕ್ಕದೂರು, ಪಕ್ಕದೂರ ಪಕ್ಕದ ಜಿಲ್ಲೆ, ಪಕ್ಕದ ಜಿಲ್ಲೆಯಾಗಿ ಇವತ್ತು ರಾಜ್ಯದ ಮೂಲೆ ಮೂಲೆ ಅಲ್ಲದೆ ಅಂತಾರಾಜ್ಯ ಅಂದ್ರೆ ಹೊರಗಡೆ ನಮ್ಮ ಸುತ್ತಮುತ್ತ ಆಂಧ್ರ ಆಗಿರ್ಬೋದು, ಬೇರೆ ಬೇರೆ ಅದರ್ ಸ್ಟೇಟ್ಗೆಲ್ಲ ಹೋಗಿ ಬಂದಾರ. ಒಂದು ಒಳ್ಳೆಯ ಅನುಭವ ಇರುವಂಥ ಒಂದು ಅಂತರ್ಜಲ ಶೋಧಕರಂತಾನೆ ಹೇಳ್ಬೋದು. ಜೊತೆಗೆ ನಮ್ಮ ನಡೆದಾಡುವ ದೇವರು ಗವಿಮಠದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ತೋಟದಲ್ಲೇ ಅವರು ಸುಮಾರು ಒಂದು 4 ಪಾಯಿಂಟ್ ನೋಡಿ ಒಂದು ಒಳ್ಳೆ ನೀರನ್ನು ಅವರು ಮಾಡಿಕೊಟ್ಟಾರ. ಅವ್ರ ಅಜ್ಜರ ಆಶೀರ್ವಾದ ನಮ್ಮ ಮೇಲೈತಿ ಅಂತಾನೆ ಹೇಳ್ತಾರೆ. ಅವ್ರ ಆಶೀರ್ವಾದದಿಂದ ಇವತ್ತು ನಾನು ರಾಜ್ಯದಲ್ಲಿ ಇದೇ ವರ್ಷದಲ್ಲಿ ಅಂದ್ರೆ 2024ರಲ್ಲೇ ನಾನು ಸುಮಾರು ಒಂದು 500 ಪಾಯಿಂಟನ್ನು ನಾನು ನೋಡೀನಿ. ಒಳ್ಳೆ ಸಕ್ಸಸ್ ನಾನು ಕಂಡೀನಿ ಅಂತ ಹೇಳ್ತಾರೆ. ಇವರ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಾನು ಏನು ಹೇಳ್ತೀನಿ, ಇವರ ನಂಬರನ್ನು ನಾನು ನಮ್ಮ ಇದರಲ್ಲೇ ಸ್ಕ್ರೀನ್ ಪ್ಲೇ ಮಾಡ್ತೀವಿ. ಎಲ್ಲ ಒಂದ್ಸರಿನ ಅವ್ರಿಗೂಟ ಹೇಳಿಸ್ತೀನಿ. ಸರಿ, ನಿಮ್ಮ ನಂಬರ್, ಫೋನ್ ನಂಬರ್.
ನಂಬರ್ ರೀ 900
900 82 73 819.
82 73 819.
ಈ ಫೋನ್ ನಂಬರ್ಗೆ ನೀವು ಸಂಪರ್ಕ ನೋಡೋದು, ಯಾಕಂದ್ರೆ ಒಂದೊಂದ್ಸರಿ ನೀವು ನೋಡೋದಿಲ್ಲ ಈ ಥರ. ಅದಕ್ಕೆ ನಾನು ಅಜ್ಜರ್ಗೂ ತಿಳಿಸ್ತೀನಿ, ಒಂದ್ಸರಿ ನೀವು ಆ ಥರ ಚೆಕ್ ಮಾಡಿಕೊಂಡು ನೀವು ಈ ಫೋನ್ ನಂಬರ್ ಸಂಪರ್ಕ ಮಾಡಿ ನೀವು ನಿಮ್ಮ ಹೊಲದಲ್ಲಿ ಅಂತರ್ಜಲ ಅಥವಾ ನಿಮ್ಮ ಪಾಯಿಂಟನ್ನು ನೀವು ನೋಡ್ಸ್ಕೋಬೋದು.
ಇಲ್ಲಿ ಹಿಡಿದು ಬಿಡು, ಇಲ್ಲಿ ಹೊಡೆದು ಬಿಡು ನಂಗೆ. ನೀವು.
ಹೊಡ್ರಿ ಹೊಡ್ರಿ ಸರ್. ಈ ಥರ ಪೂಜೆ ಮಾಡಿ ಇದು ಮಾಡೋದು.